ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಕ್ರಿಸ್ತಶಕ ಸಾವಿರದ ಐದುನೂರ ಮೂವತ್ತೇಳರಲ್ಲಿ ನಾಡಪ್ರಭುಗಳಾದ ಕೆಂಪೇಗೌಡರಿಂದ ನಿರ್ಮಾಣಗೊಂಡಂತಹ ಮತ್ತು ಪ್ರಸ್ತುತ ಇಡೀ ವಿಶ್ವದಲ್ಲಿಯೇ ಅತಿ ವೇಗದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಲಿರುವಂತಹ ನಮ್ಮ ಕರ್ನಾಟಕದ ರಾಜಧಾನಿಯೇ ಬೆಂಗಳೂರು ನಗರ. ಬೆಂಗಳೂರು ನಗರ ಕೆರೆಗಳು, ಪುರಾತನ ಕಟ್ಟಡಗಳು, ಉದ್ಯಾನವನಗಳು ಹಾಗೂ I T ಕಂಪನಿಗಳಿಗಷ್ಟೇ ಅಲ್ಲದೆ ಇಲ್ಲಿನ ಪುರಾತನ ದೇಗುಲಗಳಿಂದಾಗಿಯೂ ಸಹ ಬಹಳ ಪ್ರಸಿದ್ಧವಾಗಿದೆ. ಬೆಂಗಳೂರು ನಗರದ ದಕ್ಷಿಣ ಭಾಗದಲ್ಲಿರುವಂತಹ ಬಸವನಗುಡಿ ಬಡಾವಣೆ ಬೆಂಗಳೂರಿನ ಅತ್ಯಂತ ಹಳೆಯ ಬಡಾವಣೆಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಬಸವನಗುಡಿ ಪ್ರದೇಶ ಅತಿ ಹೆಚ್ಚು ದೇಗುಲಗಳು, ಉದ್ಯಾನವನಗಳು, ಆಕರ್ಷಕ ಶಾಪಿಂಗ್ ತಾಣಗಳು, ಗುಣಮಟ್ಟದ ಶಿಕ್ಷಣ ಸಂಸ್ಥೆಗಳು ಮತ್ತು ಹೋಟೆಲ್ಗಳನ್ನು ಒಳಗೊಂಡು ಒಂದು ಪರಿಪೂರ್ಣ ಪ್ರದೇಶವಾಗಿ ಗುರುತಿಸಿಕೊಂಡಿದೆ. ಈ ಬಸವನಗುಡಿಯಲ್ಲಿಯೇ ಐತಿಹಾಸಿಕವಾದ ಗಾಂಧಿ ಬಜಾರ್ ಸಹ ಇದೆ. ಧಾರ್ಮಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸೊಗಡಿನ ತವರೂರಾದ ಈ ಬಸವನಗುಡಿ ಪ್ರದೇಶ ಕನ್ನಡಿಗರೇ ಅತಿ ಹೆಚ್ಚು ನೆಲೆಸಿರುವಂತಹ ತಾಣ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಬೆಂಗಳೂರು ನಗರದ ಪ್ರತಿಷ್ಠಿತ ಬಡಾವಣೆಯಾದ ಬಸವನಗುಡಿ ಪ್ರದೇಶದಲ್ಲಿರುವ ಐದು ಐತಿಹಾಸಿಕ ದೇಗುಲಗಳ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಬಸವನಗುಡಿಯ ಐದು ಐತಿಹಾಸಿಕ ದೇಗುಲಗಳು: ದೊಡ್ಡ ಬಸವನಗುಡಿ ಅಥವಾ ದೊಡ್ಡ ಬಸವಣ್ಣನ ದೇವಸ್ಥಾನ. ಬಸವನಗುಡಿಗೆ ಆ ಹೆಸರು ಬರಲು ಕಾರಣವೇ ಇಲ್ಲಿರುವಂತಹ ಪುರಾತನ ಬೃಹತ್ ಬಸವನ ದೇವಾಲಯ. ಎತ್ತರದ ಗುಡ್ಡದ ಮೇಲೆ ಕಟ್ಟಲಾಗಿರುವ ದೇಗುಲದಲ್ಲಿ ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದದ ದೊಡ್ಡ ಬಸವಣ್ಣನ ವಿಗ್ರಹವಿದೆ. ನಾಡಪ್ರಭುಗಳಾದ ಕೆಂಪೇಗೌಡರು ಸಾವಿರದ ಐದುನೂರ ಮೂವತ್ತೇಳರಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ್ದರು. ಈ ದೇಗುಲದ ಗರ್ಭಗುಡಿಯಲ್ಲಿರುವ ಕಪ್ಪು ಶಿಲೆಯ ಬಸವ ಉದ್ಭವ ಮೂರ್ತಿ ಎಂದು ಉಲ್ಲೇಖಿಸಲ್ಪಡುತ್ತದೆ. ಶಿವಪರಮಾತ್ಮರ ವಾಹನವಾದ ಬಸವಣ್ಣನೇ ಇಲ್ಲಿ ಬಂದು ಶಿಲೆಯಾದದ್ದು ಎಂಬ ಪ್ರತೀತಿ ಇದೆ. ಈ ದೇಗುಲದ ಇತಿಹಾಸದ ಪ್ರಕಾರ ಬಸವನಗುಡಿ ಮತ್ತು ಸುತ್ತಮುತ್ತಲ ಪ್ರದೇಶಗಳನ್ನು ಸುಂಕೇನಹಳ್ಳಿ ಎಂದು ಕರೆಯಲಾಗುತ್ತಿತ್ತು. ರೈತಾಪಿ ವರ್ಗದ ಜನರು ಇಲ್ಲಿ ವಾಸ ಮಾಡುತ್ತಲಿದ್ದರು. ಇವರೆಲ್ಲರೂ ಪ್ರಧಾನವಾಗಿ ತಮ್ಮ ಹೊಲಗಳಲ್ಲಿ ಕಡಲೆಕಾಯಿಯನ್ನೇ ಬೆಳೆಯುತ್ತಲಿದ್ದರು. ಹೀಗಿರುವಾಗ ಒಮ್ಮೆ ಎಲ್ಲಿಂದಲೋ ಬರುತ್ತಿದ್ದ ಬಸವ ಪ್ರತಿ ರಾತ್ರಿ ಸಮಯದಲ್ಲಿಯೂ ರೈತರ ಹೊಲಗಳಿಗೆ ನುಗ್ಗಿ ಕಡಲೆಕಾಯಿಯನ್ನು ತಿಂದು ತೆರಳುತ್ತಲಿರುತ್ತದೆ. ಇದರಿಂದ ಕೋಪಗೊಂಡಂತಹ ರೈತರೆಲ್ಲರೂ ಒಂದು ದಿನ ರಾತ್ರಿ ಬಡಿಗೆಗಳೊಂದಿಗೆ ಬಸವನಿಗಾಗಿ ಹೊಲಗಳಲ್ಲಿ ಕಾದು ಕುಳಿತಿರುತ್ತಾರೆ. ಬಸವ ಬರುತ್ತಿದ್ದಂತೆಯೇ ಅದನ್ನು ಅಟ್ಟಿಸಿಕೊಂಡು ತೆರಳುತ್ತಾರೆ. ಗಾಬರಿಗೊಂಡಂತಹ ಬಸವ ಓಡಿಕೊಂಡು ಬಂದು ಗುಡ್ಡವನ್ನೇರಿ ಕಲ್ಲಾಗಿ ಬಿಡುತ್ತದೆ.
ಈ ಸೋಜಿಗವನ್ನು ಕಣ್ಣಾರೆ ಕಂಡಂತಹ ರೈತರಿಗೆಲ್ಲರಿಗೂ ಇದು ಸಾಮಾನ್ಯ ಬಸವನಲ್ಲ, ಸಾಕ್ಷಾತ್ ಶಿವಪರಮಾತ್ಮರ ವಾಹನವಾದ ನಂದಿ ಎಂಬ ಸತ್ಯ ತಿಳಿದು ಬರುತ್ತದೆ. ಕೈಲಾಸದಿಂದ ಧರೆಗಿಳಿದು ಬಂದಂತಹ ನಂದಿಯನ್ನೇ ಹೊಡೆಯಲು ಅಟ್ಟಿಸಿಕೊಂಡು ಹೋದ ಬಗ್ಗೆ ಪಶ್ಚಾತ್ತಾಪವನ್ನು ಪಡುತ್ತಾರೆ. ರೈತರು ನಂದಿಯ ಸ್ವಯಂಭೂ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಲು ಪ್ರಾರಂಭಿಸುತ್ತಾರೆ. ತಪ್ಪೊಪ್ಪಿಗೆಯಾಗಿ ಪ್ರತಿ ವರ್ಷ ತಾವು ಬೆಳೆದ ಕಡಲೆಕಾಯಿಯಲ್ಲಿ ಮೊದಲ ಫಸಲನ್ನು ಕಲ್ಲಿನ ಬಸವನಿಗೆ ತಂದೊಪ್ಪಿಸುತ್ತಾ ಬರುತ್ತಾರೆ. ಈ ಪ್ರದೇಶಕ್ಕೆ ಬೇಟೆಗಾಗಿ ಬಂದಂತಹ ನಾಡಪ್ರಭುಗಳಾದ ಕೆಂಪೇಗೌಡರು ಜನರು ನಂದಿಯ ವಿಗ್ರಹಕ್ಕೆ ಪೂಜೆ ಸಲ್ಲಿಸುತ್ತಿರುವುದನ್ನು ಕಂಡು ಇಲ್ಲಿ ದೇಗುಲವನ್ನು ನಿರ್ಮಿಸುತ್ತಾರೆ. ಮೊದಲು ದೊಡ್ಡ ಬಸವನ ವಿಗ್ರಹ ಬಹಳ ಚಿಕ್ಕದಾಗಿತ್ತಂತೆ. ದಿನೇ ದಿನೇ ಈ ವಿಗ್ರಹ ಎತ್ತರೆತ್ತರಕ್ಕೆ ಬೆಳೆಯತೊಡಗಿತಂತೆ. ಈ ಬೆಳವಣಿಗೆಯನ್ನು ತಪ್ಪಿಸಲೆಂದೇ ಸ್ಥಳೀಕರು ಬಸವನ ತಲೆಯ ಮೇಲೆ ಗೂಟವನ್ನು ಹೊಡೆದಿದ್ದಾರೆ. ಅಂದಿನಿಂದಲೂ ಈ ಬಸವಣ್ಣನ ಬೆಳವಣಿಗೆ ನಿಂತು ಹೋಗಿದೆಯಂತೆ. ಈ ನಂದಿಯ ಬಲಪಾದದ ಕೆಳಗೆ ಒಂದಾನೊಂದು ಕಾಲದಲ್ಲಿ ಬೆಂಗಳೂರಿನ ಪ್ರಮುಖ ಜಲಮೂಲವಾಗಿದ್ದಂತಹ ವೃಷಭಾವತಿ ನದಿಯ ಉಗಮಸ್ಥಾನವೂ ಇದ್ದಿತ್ತಂತೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಈ ಬಸವನಗುಡಿಯಲ್ಲಿಯೇ ಕಡಲೆಕಾಯಿ ಪರಿಷೆ ನಡೆಯುತ್ತದೆ. ಈ ಕಡಲೆಕಾಯಿ ಪರಿಷೆ ಅಥವಾ ಜಾತ್ರೆಗೆ ಆಗಮಿಸಿ ಕಡಲೆಕಾಯಿಯನ್ನು ಕೊಂಡು ತಿಂದರೆ ದೊಡ್ಡ ಬಸವಣ್ಣ ತೃಪ್ತನಾಗುತ್ತಾನೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ದೊಡ್ಡ ಗಣಪತಿ ದೇವಸ್ಥಾನ. ಬಸವನಗುಡಿಯ ಮತ್ತೊಂದು ಐತಿಹಾಸಿಕ ದೇವಸ್ಥಾನ ದೊಡ್ಡ ಗಣಪತಿ ದೇವಸ್ಥಾನ. ಈ ದೇಗುಲ ದೊಡ್ಡ ಬಸವನಗುಡಿ ದೇಗುಲದ ಪಕ್ಕದಲ್ಲಿಯೇ ಸ್ಥಿತವಿದೆ. ಬಸವನಗುಡಿ ರಸ್ತೆ ಅಂದರೆ bull temple ರೋಡ್ ಎಂದು ಆಂಗ್ಲ ಭಾಷೆಯಲ್ಲಿ ಕರೆಯುವ ರಸ್ತೆಯ ಮೂಲಕ ತೆರಳಿದರೆ ಮೊದಲು ದೊಡ್ಡ ಗಣಪತಿ ದೇಗುಲ ದೊರೆಯುತ್ತದೆ. ಈ ದೇಗುಲವನ್ನು ನಾಡಪ್ರಭುಗಳಾದ ಕೆಂಪೇಗೌಡರು ಸಾವಿರದ ಐದುನೂರ ಮೂವತ್ತಾರರಲ್ಲಿ ನಿರ್ಮಿಸಿದರೆಂಬ ಐತಿಹ್ಯವಿದೆ. ಈ ದೇಗುಲವು ಬೃಹತ್ ಏಕಶಿಲಾ ಗಣೇಶ ದೇವರ ವಿಗ್ರಹವನ್ನು ಹೊಂದಿದೆ. ದೊಡ್ಡ ಗಣಪತಿಯ ವಿಗ್ರಹವು ಹದಿನೈದು ಅಡಿ ಎತ್ತರ ಹಾಗೂ ಹದಿನಾರು ಅಡಿ ಅಗಲವಿದೆ. ಶಕ್ತಿ ಗಣಪತಿ ಹಾಗೂ ಸತ್ಯ ಗಣಪತಿ ಎಂದು ಕರೆಯಲ್ಪಡುವ ಈ ಗಣೇಶ ದೇವರ ವಿಗ್ರಹವು ಬಲಭಾಗದಲ್ಲಿ ಬೆಳೆಯುತ್ತಲಿದೆ ಎಂಬ ನಂಬಿಕೆ ಇದೆ. ಈ ಗಣಪತಿ ದೇವರು ಸ್ವಯಂಭೂ ಅಥವಾ ಉದ್ಭವ ಗಣಪರಾಗಿದ್ದಾರೆ. ದೊಡ್ಡ ಗಣೇಶ ದೇವಸ್ಥಾನ ಮತ್ತು ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಹೊಂದಿಕೊಂಡಿರುವಂತೆ ಬ್ಯೂಗಲ್ ರಾಕ್ ಅಥವಾ ಕಹಳೆ ಬಂಡಿ ಉದ್ಯಾನವನವಿದೆ. ಈ ದೇಗುಲಕ್ಕೆ ಸಮೀಪದಲ್ಲಿಯೇ ಗೋವರ್ಧನಗಿರಿ ಎಂದು ಕರೆಯಲ್ಪಡುವ ಪುತ್ತಿಗೆ ಮಠದ ಕೃಷ್ಣ ದೇಗುಲವಿದೆ ಮತ್ತು ಈ ದೇಗುಲದ ಎದುರುಗಡೆ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನವಿದೆ. ಕಾರಂಜಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಬಸವನಗುಡಿಯ ಮತ್ತೊಂದು ಐತಿಹಾಸಿಕ ದೇಗುಲವೇ ಕಾರಂಜಿ ಆಂಜನೇಯ ಸ್ವಾಮಿ ದೇಗುಲ. ಈ ದೇಗುಲಕ್ಕೂ ಸಹ ಶತಶತಮಾನಗಳ ಇತಿಹಾಸವಿದೆ. ದೇಗುಲದ ಗರ್ಭಗುಡಿಯಲ್ಲಿ ಸುಮಾರು ಹದಿನೈದು ಅಡಿ ಎತ್ತರದ ಆಂಜನೇಯ ಸ್ವಾಮಿಯ ವಿಗ್ರಹ ಉತ್ತರಾಭಿಮುಖವಾಗಿ ಎರಡು ಕೈಗಳನ್ನು ಜೋಡಿಸಿ ಚೂಡಾಮಣಿಯನ್ನು ಹಿಡಿದಿರುವ ಭಂಗಿಯಲ್ಲಿದೆ. ಲಂಕಾನಗರಿಯಲ್ಲಿ ಸೀತಾಮಾತೆಯನ್ನು ಭೇಟಿ ಮಾಡಿದ ನಂತರ ರಾಮದೇವರ ಸಂದೇಶವನ್ನು ರವಾನಿಸಿ ಆಕೆಯಿಂದ ಚೂಡಾಮಣಿಯನ್ನು ಪಡೆದುಕೊಂಡು ಉತ್ತರ ದಿಕ್ಕಿಗೆ ಪ್ರಯಾಣವನ್ನು ಆರಂಭಿಸಿ ಅದನ್ನು ಪ್ರಭು ಶ್ರೀರಾಮಚಂದ್ರರಿಗೆ ಒಪ್ಪಿಸಲು ಹೊರಟ ಭಂಗಿಯಲ್ಲಿ ಈ ವಿಗ್ರಹ ಕಂಡುಬರುತ್ತದೆ. ಇದು ಆಂಜನೇಯ ಸ್ವಾಮಿಯವರ ಉದ್ಭವ ಮೂರ್ತಿ ಎಂಬ ಪ್ರತೀತಿ ಇದೆ. ಕಾರಂಜಿ ಆಂಜನೇಯ ಸ್ವಾಮಿ ದೇಗುಲವೂ ಸಹ ನಾಡಪ್ರಭುಗಳಾದ ಕೆಂಪೇಗೌಡರಿಂದಲೇ ನಿರ್ಮಾಣಗೊಂಡಿದೆ. ಇತಿಹಾಸದ ಪ್ರಕಾರ ನಾಡಪ್ರಭುಗಳಾದ ಕೆಂಪೇಗೌಡರು ಒಮ್ಮೆ ತಮ್ಮ ಪಟ್ಟದ ಕುದುರೆಯನ್ನೇರಿ ಈ ಪ್ರದೇಶದಲ್ಲಿ ಬರುತ್ತಿದ್ದ ವೇಳೆಯಲ್ಲಿ ಕುದುರೆ ತಟ್ಟನೆ ನಿಂತು ಏನೋ ಸೂಚನೆಯನ್ನು ನೀಡಿತಂತೆ. ಆಗ ಕೆಂಪೇಗೌಡರು ಸುತ್ತಲೂ ಪರಿಶೀಲನೆ ನಡೆಸಿದಾಗ ಅಲ್ಲಿಯೇ ಇದ್ದ ಕಾರಂಜಿ ಕೆರೆಯ ಪಕ್ಕದಲ್ಲಿ ಬಂಡೆಯೊಂದರಲ್ಲಿ ಉದ್ಭವಿಸಿದ್ದ ಆಂಜನೇಯ ಸ್ವಾಮಿಯ ಚಿತ್ರ ಅವರಿಗೆ ಕಾಣಿಸುತ್ತದೆ. ಇದನ್ನು ಕಂಡಂತಹ ಕೆಂಪೇಗೌಡರು ಆ ಕೂಡಲೇ ಆಂಜನೇಯ ಸ್ವಾಮಿಗೆ ದೇಗುಲವನ್ನು ಕಟ್ಟಿಸುತ್ತಾರೆ. ತನ್ನ ತಂದೆಯಾದ ಪರೀಕ್ಷಿತ ಮಹಾರಾಜರು ಹಾವನ್ನು ಕಚ್ಚಿ ಸತ್ತಿದ್ದರಿಂದ ಕೋಪಗೊಂಡ ಜನಮೇಜಯ ರಾಜ ದ್ವಾಪರಾಯುಗದಲ್ಲಿ ಸರ್ಪಸತ್ರ ಯಾಗವನ್ನು ನಡೆಸಿ ಸಹಸ್ರಾರು ಸರ್ಪಗಳ ಮಾರಣ ಹೋಮ ನಡೆಸಿರುತ್ತಾನೆ. ಆ ಪಾಪ ಪರಿಹಾರಕ್ಕೆ ಆತ ಭಾರತದಾದ್ಯಂತ ಅನೇಕ ಆಂಜನೇಯ ಸ್ವಾಮಿಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುತ್ತಾನೆ. ಈ ಕಾರಂಜಿ ಆಂಜನೇಯ ಸ್ವಾಮಿ ದ್ವಾಪರಾಯುಗದಲ್ಲಿ ಜನಮೇಜಯ ರಾಜ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದಂತಹ ಆಂಜನೇಯ ಸ್ವಾಮಿಯ ವಿಗ್ರಹ ಎಂಬ ಪೌರಾಣಿಕ ಹಿನ್ನೆಲೆಯೂ ಸಹ ಇದೆ. ಮಲ್ಲಿಕಾರ್ಜುನ ದೇವಾಲಯ ಬೆಂಗಳೂರಿನಲ್ಲಿರುವ ಪ್ರಾಚೀನ ಶಿವಾಲಯಗಳ ಪೈಕಿ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ದೇಗುಲವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಪೂರ್ವಾಭಿಮುಖವಾಗಿರುವ ಈ ದೇಗುಲದ ಗರ್ಭಗುಡಿಯಲ್ಲಿ ಶಿವಪರಮಾತ್ಮರು ಮಲ್ಲಿಕಾರ್ಜುನ ಲಿಂಗವಾಗಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಈ ದೇಗುಲ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ದೇಗುಲವನ್ನು ಕ್ರಿಸ್ತಶಕ ಸಾವಿರದ ಏಳುನೂರ ಹತ್ತರ ಸುಮಾರಿಗೆ ಶಾನುಭೋಗರಾದ ಅಚ್ಯುತರಾಯರು ನಿರ್ಮಿಸಿದರೆಂಬ ಉಲ್ಲೇಖವಿದೆ. ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಮೊಘಲರ ವಶವಾಗಿದ್ದ ಬೆಂಗಳೂರನ್ನು ಮೈಸೂರು ಒಡೆಯರಾದ ಚಿಕ್ಕದೇವರಾಯರು ಮೂರು ಲಕ್ಷ ಕೊಟ್ಟು ಖರೀದಿ ಮಾಡಿರುತ್ತಾರೆ. ಬಳಿಕ ಬೆಂಗಳೂರಿನಲ್ಲಿ ಕೋಟೆಯೊಂದನ್ನು ನಿರ್ಮಿಸಿರುತ್ತಾರೆ. ಕೋಟೆಯನ್ನು ನಿರ್ಮಿಸಿದ ಬಳಿಕ ಬೆಂಗಳೂರನ್ನು ನೋಡಿಕೊಳ್ಳಲು ಅವರು ನೇಮಿಸಿದಂತಹ ಶಾನುಭೋಗರಲ್ಲಿ ಅಚ್ಯುತರಾಯರು ಸಹ ಒಬ್ಬರು ಎಂದು ಇತಿಹಾಸ ತಿಳಿಸುತ್ತದೆ. ತದನಂತರ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರು ಬೆಂಗಳೂರನ್ನು ಕೈವಶ ಮಾಡಿಕೊಂಡಾಗ ಭಯಭೀತರಾದ ಜನರೆಲ್ಲರೂ ಬೆಂಗಳೂರಿನಿಂದ ಪಲಾಯನ ಮಾಡತೊಡಗುತ್ತಾರೆ. ಈ ಸಮಯದಲ್ಲಿ ಈ ಪ್ರದೇಶವೆಲ್ಲ ಜನರಿಲ್ಲದೆ ನಿರ್ಜನವಾಗುತ್ತದೆ. ದೇಗುಲಗಳು ಪೋಷಣೆ ಇಲ್ಲದಂತಾಗುತ್ತದೆ.
ಮಲ್ಲಿಕಾರ್ಜುನ ದೇಗುಲದ ಸುತ್ತಲೂ ಗಿಡಗಂಟೆಗಳು ಬೆಳೆದು ದೇಗುಲ ಶಿಥಿಲವಾಗುತ್ತದೆ. ಈ ದೇಗುಲದ ಸುತ್ತಲೂ ಕಾನನ ಬೆಳೆದಂತಾದ ಕಾರಣ ದೇಗುಲ ಜನರ ಕಣ್ಣಿಗೆ ಕಾಣದಂತಾಗುತ್ತದೆ. ಮತ್ತೆ ಬೆಂಗಳೂರು ನಗರ ಜನವಸತಿಯ ತಾಣವಾದ ಬಳಿಕ ಇಪ್ಪತ್ತನೇ ಶತಮಾನದ ಆದಿಯಲ್ಲಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ವಿಜ್ಞಾನ ಅಧ್ಯಾಪಕರಾಗಿದ್ದಂತಹ ಬೆಳ್ಳಾವೆ ವೆಂಕಟ ನಾರಾಯಣಪ್ಪನವರು ತಮ್ಮ ಮನೆಯನ್ನು ಕಟ್ಟಲು ಅಡಿಪಾಯ ಹಾಕುತ್ತಿರುವಾಗ ಸಮೀಪದಲ್ಲಿಯೇ ಶಿವಲಿಂಗ ಮತ್ತು ದೇಗುಲವೊಂದರ ಅವಶೇಷವನ್ನು ಕಾಣುತ್ತಾರೆ. ನಂತರ ಅವರು ದಾಖಲೆಗಳನ್ನು ಪರಿಶೀಲಿಸಿ ದೇಗುಲದ ಇತಿಹಾಸ ಮತ್ತು ಮಹತ್ವವನ್ನು ಕಂಡುಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ಹರಾಜು ಹಾಕಲಾದ ಕೋಟೆಯ ಹಳೆಯ ಕಲ್ಲುಗಳನ್ನು ತಂದು ಆ ಕಲ್ಲುಗಳಿಂದ ಗಟ್ಟಿಮುಟ್ಟಾದ ದೇಗುಲವನ್ನು ನಿರ್ಮಿಸುತ್ತಾರೆ. ಸಾವಿರದ ಒಂಬೈನೂರ ಮೂರರ ಸುಮಾರಿಗೆ ಈ ದೇಗುಲ ಮರುನಿರ್ಮಾಣವನ್ನು ಕಾಣುತ್ತದೆ. ಅಂದಿನಿಂದಲೂ ಸಾವಿರಾರು ಜನ ಭಕ್ತಾದಿಗಳ ನೆಮ್ಮದಿಯ ತಾಣವಾಗಿ ಮಲ್ಲಿಕಾರ್ಜುನ ದೇಗುಲ ಮಾರ್ಪಾಡಾಗಿದೆ. ದೇಗುಲವು ಆಚಾರ್ಯ ಪಾಠಶಾಲೆಯ ಪಕ್ಕದಲ್ಲಿ ಪ್ರಶಾಂತ ವಾತಾವರಣದಲ್ಲಿ ಸಮೃದ್ಧ ಸಸ್ಯರಾಶಿಯ ನಡುವೆ ಸ್ಥಿತವಿದೆ. ಗವಿಗಂಗಾಧರೇಶ್ವರ ದೇವಸ್ಥಾನ ಬಸವನಗುಡಿಯಿಂದ ಕೂಗಳತೆ ದೂರದಲ್ಲಿರುವ ಮತ್ತೊಂದು ಪ್ರಾಚೀನ ಬಡಾವಣೆ ಗವಿಪುರ ಗುಟ್ಟಹಳ್ಳಿ ಅಥವಾ ಕೆಂಪೇಗೌಡ ನಗರ. ಈ ಕೆಂಪೇಗೌಡ ನಗರದಲ್ಲಿಯೇ ಸ್ಥಿತವಿದೆ ಭಾರತದ ಅತ್ಯಂತ ಪ್ರಾಚೀನ ಗುಹಾಂತರ ದೇಗುಲಗಳಲ್ಲಿ ಒಂದಾಗಿರುವ ಗವಿಗಂಗಾಧರೇಶ್ವರ ದೇವಸ್ಥಾನ. ಗವಿಗಂಗಾಧರೇಶ್ವರ ದೇಗುಲದ ಮೂಲ ನಮ್ಮನ್ನು ವೈದಿಕ ಕಾಲಕ್ಕೆ ಕೊಂಡೊಯ್ಯುತ್ತದೆ. ಸ್ವಯಂಭೂ ಎಂದೇ ಪ್ರಸಿದ್ಧವಾದ ಈ ಕ್ಷೇತ್ರದಲ್ಲಿ ಸಪ್ತಋಷಿಗಳಲ್ಲಿ ಒಬ್ಬರಾದ ಗೌತಮ ಮಹರ್ಷಿಗಳು ತಪಸ್ಸನ್ನು ಮಾಡುತ್ತಾ ಇಲ್ಲಿರುವ ಶಿವಲಿಂಗಕ್ಕೆ ತ್ರಿಕಾಲ ಪೂಜೆಯನ್ನು ನೆರವೇರಿಸುತ್ತಿದ್ದರಂತೆ. ಈ ಕಾರಣಕ್ಕಾಗಿಯೇ ಈ ಕ್ಷೇತ್ರಕ್ಕೆ ಗೌತಮ ಕ್ಷೇತ್ರ ಎಂಬ ಹೆಸರೂ ಸಹ ಬಂದಿದೆ. ಈ ಗುಹಾಂತರ ದೇಗುಲದಲ್ಲಿ ಎರಡು ಸುರಂಗ ಮಾರ್ಗಗಳಿದ್ದು, ಒಂದು ಸುರಂಗ ಕಾಶಿ ವಿಶ್ವನಾಥರ ಸನ್ನಿಧಿಯನ್ನು, ಮತ್ತೊಂದು ತುಮಕೂರು ಬಳಿ ಇರುವ ಶಿವಲಿಂಗೆಯನ್ನು ತಲುಪುತ್ತದೆ ಎಂಬ ನಂಬಿಕೆ ಇದೆ. ವಿಷಜಂತುಗಳು ಇರುವ ಸಾಧ್ಯತೆ ಇರುವುದರಿಂದ ಈ ಎರಡು ಗುಹೆ ಒಳಗೆ ಭಕ್ತರ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಇತಿಹಾಸದ ಪ್ರಕಾರ ಮೂಲ ದೇಗುಲ ಗಂಗರ ಕಾಲದಲ್ಲಿ ಅಂದರೆ ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದೆ. ನಂತರ ಕೆಂಪೇಗೌಡರಿಂದ ಹದಿನಾರನೇ ಶತಮಾನದಲ್ಲಿ ಜೀರ್ಣೋದ್ಧಾರವನ್ನು ಕಂಡಿದೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ಸುದಿನದಂದು ಗುಹೆಯೊಳಗಿರುವ ಗವಿಗಂಗಾಧರೇಶ್ವರ ಶಿವಲಿಂಗಕ್ಕೆ ಸೂರ್ಯನ ಕಿರಣಗಳು ಅಭಿಷೇಕ ಮಾಡುವಂತಹ ವಿಶಿಷ್ಟ ಘಟನೆಯಿಂದಾಗಿಯೇ ಈ ದೇಗುಲ ಬಹಳ ಪ್ರಸಿದ್ಧಿಯಾಗಿದೆ. ಬಸವನಗುಡಿಯ ಸುತ್ತಮುತ್ತಲಿರುವ ಮತ್ತು ಹಲವು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳು. ಬಸವನಗುಡಿಯ ಪಕ್ಕದಲ್ಲಿರುವ ಹನುಮಂತ ನಗರದ ರಾಮಾಂಜನೇಯ ಗುಡ್ಡ, ಹನುಮಂತ ನಗರದ ಕುಮಾರಸ್ವಾಮಿ ದೇವಸ್ಥಾನ, ಕೆಂಪೇಗೌಡ ನಗರದಲ್ಲಿರುವ ಬಂಡೆ ಮಹಾಕಾಳಿ ದೇವಸ್ಥಾನ, ಬಸವನಗುಡಿ ಬಳಿ ಇರುವಂತಹ ರಾಮಕೃಷ್ಣಾಶ್ರಮ, ಶಂಕರಪುರಂನ ಶೃಂಗೇರಿ ಶಾರದಾಂಬೆ ದೇವಸ್ಥಾನ ಮತ್ತು ಪೂರ್ಣಪ್ರಜ್ಞ ವಿದ್ಯಾಪೀಠ.
ಮೆಜೆಸ್ಟಿಕ್ ಮತ್ತು ಕೆ ಆರ್ ಮಾರುಕಟ್ಟೆಯಿಂದ ಬಿ ಎಂ ಟಿ ಸಿ ಬಸ್ನಲ್ಲಿ ತೆರಳುವವರಾದರೆ ಮೂವತ್ತಾರು, ನಲವತ್ತ್ಮೂರು ಮತ್ತು ನಲವತ್ತೈದರ ಶ್ರೇಣಿಯ ಎಲ್ಲ ಬಸ್ಗಳ ಮೂಲಕ ಬಸವನಗುಡಿಯನ್ನು ಸುಲಭವಾಗಿ ತಲುಪಬಹುದು. ಈ ಎಲ್ಲ ಬಸ್ಗಳಲ್ಲಿ ಬಸವನಗುಡಿ ಬಳಿ ಇರುವ ರಾಮಕೃಷ್ಣಾಶ್ರಮ ನಿಲ್ದಾಣ ಹಾಗೂ ಹನುಮಂತ ನಗರದ ಗಣೇಶ್ ಭವನ ನಿಲ್ದಾಣದಲ್ಲಿ ನಿಲುಗಡೆ ಇರುತ್ತದೆ. ಅಲ್ಲಿಂದ ನಡೆದುಕೊಂಡೇ ಬಸವನಗುಡಿಗೆ ತೆರಳಿ ಪುರಾತನ ದೇಗುಲಗಳನ್ನು ದರ್ಶಿಸಬಹುದು. ಮೆಟ್ರೋ ರೈಲಿನ ಮುಖಾಂತರ ಬಸವನಗುಡಿಗೆ ತೆರಳಲು ನ್ಯಾಷನಲ್ ಕಾಲೇಜು ನಿಲ್ದಾಣದಲ್ಲಿ ನಾವು ಇಳಿದುಕೊಳ್ಳಬೇಕು. ಅಲ್ಲಿನಿಂದ ಆಟೋ ರಿಕ್ಷಾ ಮೂಲಕ ಬಸವನಗುಡಿಗೆ ಸುಲಭವಾಗಿ ಸಾಗಬಹುದು. ಆತ್ಮೀಯರೇ, ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವ ಬಸವನಗುಡಿ ಬಡಾವಣೆಯಲ್ಲಿರುವಂತಹ ಪ್ರಸಿದ್ಧ ದೇಗುಲಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.